ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ ಹದಿನೆಂಟು. ಪ್ಲೀಸ್ ತಗೊಳ್ಳಿ. ಆವತ್ತಿನಿಂದ ನನಗೆ ಕೂಲ್ಡ್ರಿಂಕ್ಸ್ ಅಂದರೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ಆ ದಿನ ಒಂದೇ ಸೆಕೆಂಡಾದರೂ ಸ್ವರ್ಗದ ಅನುಭವ ಕೊಟ್ಬಿಡ್ತು ನನಗೆ. ಅವನು ಕೈಲಿದ್ದ ಬಾಟಲಿಗೆ ತುಟಿಯೊತ್ತಿದಾಗ ಅನಿಯ ಮುಖ ನಾಚಿಕೆಯಿಂದ ರಂಗೇರಿದ್ದಲ್ಲದೆ ಉಕ್ಕಿಬಂದ ಲಜ್ಜೆಯನ್ನು ತುಟಿಕಚ್ಚಿ ತಡೆದುಕೊಂಡಳು. ಅವನ ಬಯಕೆಗಳ ಕನ್ನಡಿಯಂತಿದ್ದ ಕಣ್ಣುಗಳನ್ನು ಕಂಡಾಗ ಅವಳು ನಾಚಿ ತಲೆ ತಗ್ಗಿಸಿಕೊಂಡಳು. ಪರದೆಯ ಮೇಲೆ ಬಂದ ಮಧುರವಾದ ಹಾಡಿಗೆ ಅವನು ತನ್ನ ಕಾಲಲ್ಲಿ ತಾಳ ಹಾಕಲಾರಂಭಿಸಿದ. ಹುಂ, ಇದೇನಿದು ನೀವಿಬ್ರು ಆ ಕಡೆ ಈ ಕಡೆ ಮೂಕರ ಹಾಗೆ ಕೂತ್ರೆ ನಾನೇನು ಮಾಡಲಿ? ತೇಜು ಕೇಳಿದಳು. ಅವಳು ತುಂಬ ವಾಚಾಳಿ. ಅವಳಿಗೆ ಮಾತಾಡುತ್ತಲೇ ಇರಬೇಕಾಗಿತ್ತು. ಆದರೆ ಅವಳ ಒಂದು ಪಕ್ಕದಲ್ಲಿ ಕುಳಿತಿದ್ದ ಅನಿಗೆ ಅವಳ ಪರಿಚಯ ಅಷ್ಟಾಗಿ ಇರಲಿಲ್ಲ. ಏನೆಂದು ಮಾತಾಡಬೇಕೆಂದು ಗೊತ್ತಾಗುತ್ತಿಲ್ಲ. ಅವಳು ಮೌನವಾಗಿ ಪರದೆಯಲ್ಲಿ ಬರುತ್ತಿದ್ದ ಚಿತ್ರವನ್ನು ನೋಡುತ್ತಿದ್ದಳು. ಯಶ್ ಸಿನಿಮಾ ನೋಡುತ್ತಿದ್ದರೂ ಅವನ ಮನ ಬೇರೆಯದೇ ಲೆಕ್ಕಾಚಾರ ಹಾಕುತ್ತಿತ್ತು. ಅವಳ ಬಗ್ಗೆಯೇ ಯೋಚಿಸುತ್ತಿದ್ದ. ಈ ಮುದ್ದು ಮುಖದ ಚೆಲುವೆಯ ಹಿಂದೆ ನೋವಿನ ಕತೆಯೊಂದಿದೆ. ಅದೇನು ಅವನಿಗೆ ಗೊತ್ತಿಲ್ಲ. ಅವನು ಕನಸು ಮನಸಲ್ಲೂ ಅಂದುಕೊಂಡಿರಲಿಲ್ಲ. ಪಾಪ, ಅದಕ್ಕಾಗಿ ಇವಳು ಮುಖ ಬಾಡಿಸಿಕೊಂಡು ಕುಳಿತಿದ್ದಾಳೆ. ಅದನ್ನು ತಾನು ತಿಳಿಯಬೇಕು. ತನ್ನಿಂದ ಅವಳಿಗೇನಾದರೂ ಸಹಾಯವಾಗುವುದಿದ್ದರೆ ಮಾಡಬೇಕು ಯೋಚಿಸುತ್ತಾ ಇದ್ದ. ಅಷ್ಟರಲ್ಲಿ ಸಿನಿಮಾದ ಇಂಟರ್ವೆಲ್ ಸಮಯ ಬಂದಿತ್ತು. ಅವನ ಅಕ್ಕ ಅಸಹನೀಯವಾದ ಮೌನವನ್ನು ಸಹಿಸದೆ ಗೊಣಗಿದಾಗ ಯಶ್ ಎಚ್ಚೆತ್ತ. ಮನೆಯಿಂದ ಹೊರಡುವಾಗ ಹನ್ನೆರಡು ಗಂಟೆಯಾಗಿತ್ತು. ಬೆಳಗಿನ ತಿಂಡಿಗೆಂದು ಮಾಡಿದ್ದ ಪಲಾವ್ ಉಳಿದಿದ್ದನ್ನು ತಿಂದು ಬಂದಿದ್ದರು. ಈಗ ತೇಜುಗೆ ಹೊಟ್ಟೆ ಹಸಿವಾಗುತ್ತಿತ್ತು. ಅವನನ್ನು ತಿವಿದಳು. ನೀನು ಕರಗದೆ ಇರೋ ಹಾಗೆ ಏನ್ ತಿಂದೆ, ಹೊಟ್ಟೆ ತಾಳ ಹಾಕಲ್ವಾ ಅಂತ ಕೇಳೋ ಬದಲು ನೀನು ಕಾಲಲ್ಲಿ ತಾಳ ಹಾಕ್ತಾ ಕೂತ್ಕೊಂಡಿದ್ದೀಯಲ್ಲ. ಎಂತಹ ಮನುಷ್ಯನೋ ನೀನು. ನಿಂಗೆ ಮಧ್ಯಾಹ್ನದ ಊಟ ಇಲ್ದೇ ಇದ್ರೂ ನಡೆಯುತ್ತೇನೋ? ನಾವಿಬ್ರು ಹೆಣ್ಣು ಹುಡುಗಿಯರು ಹಸಿವಾಗ್ಕೊಂಡು ಇದ್ದೀವಿ. ಅವನು ಅವಳತ್ತ ಕುಡಿನೋಟ ಬೀರಿದ. ಹಸಿವಾದ್ರೆ ಬಾಯ್ಬಿಟ್ಟು ಹೇಳ್ಬೇಕಮ್ಮ, ಹೇಳಿದ್ರೆ ತಾನೇ ಗೊತ್ತಾಗೋದು. ಅಕ್ಕ ಅತ್ರೆ ಮಾತ್ರ ಮಗುವಿಗೆ ಹಾಲು ಸಿಗೋದು ಅಂತ ಹಿರಿಯರು ಹೇಳಿದ್ದು ನಿಂಗೆ ಗೊತ್ತಿಲ್ವಾ? ಯಶ್ ಅಕ್ಕನನ್ನು ಪ್ರಶ್ನಿಸಿದ. ಕೇಳಿದ್ದೆ ಮಾರಾಯ, ಅದಕ್ಕಾಗಿಯೇ ನಾನು ಇವತ್ತು ಬಾಯ್ಬಿಟ್ಟು ನಿನ್ನ ಹತ್ರ ಕೇಳ್ತಾ ಇರೋದು. ಕೊಡಿಸು ಒಂದು ಕಪ್ ಬಿಸಿ ಬಿಸಿ ಕಾಫಿ, ಒಂದು ಪ್ಯಾಕೆಟ್ ಪಾಪ್ಕಾರ್ನ್, ಆಮೇಲೆ ಒಂದು ಸಮೋಸ, ಒಂದು ಕೇಕು. ನಂಗಷ್ಟು ಸಾಕು. ಅವಳು ತಮ್ಮನ ಕೈ ಮೇಲೆ ಕೈಹಾಕಿ ಹೇಳಿದಳು. ನೀನೇನೋ ನಿನ್ನ ಹೊಟ್ಟೆ ಸಮಾಚಾರ ನನ್ನ ಹತ್ರ ಹೇಳ್ಕೊಂಡೆ. ಅದು ನಿಂಗೊಬ್ಬಳಿಗೋ ಅಥವಾ ನಿನ್ನ ಇನ್ನೊಂದು ಪಕ್ಕದಲ್ಲಿ ಕುಳಿತವರಿಗೂ ಸೇರಿಸಿ ಹೇಳಿದ್ದೋ? ಯಾಕೆಂದ್ರೆ ಅವರು ಮಾತೇ ಆಡ್ತಾ ಇಲ್ವಲ್ಲ, ಇಬ್ರ ಮಾತು ನೀನೇ ಆಡ್ತೀಯಲ್ಲ. ಯಶ್ ಮುಂದೆ ಬಗ್ಗಿ ತೊಡೆಯ ಮೇಲೆ ಕೈಯೂರಿ ಅಂಗೈ ಮೇಲೆ ಮುಖವಿಟ್ಟು ಕುಳಿತಿದ್ದ ಅನಿಯತ್ತ ನೋಡಿ ಕೇಳಿದ. ಈಗ ಅವನ ಮುಖ ಅವಳ ಮುಖದ ಸಮೀಪಕ್ಕೆ ಬಂದಿತ್ತು. ನೋಡಮ್ಮ ಅನಿ, ಯಶ್ ಏನೋ ಅಂತ ಇದ್ದಾನೆ. ನೀವೀಗ ನಿಮ್ಗೇನು ಬೇಕು ಅಂತ ಹೇಳ್ಬೇಕಂತೆ. ಇಲ್ಲಾಂದ್ರೆ ನೀವೀಗ ಏನೂ ಹೇಳ್ದೇ ಇದ್ರೆ ನಂಗೂ ತಂದ್ಕೊಡಲ್ಲ ಅವನು. ಒಬ್ಬನೇ ತಿನ್ಕೊಂಡು ಬರ್ತಾನೆ. ಅವರ ಮಾತು ಕೇಳಿ ಅವನು ನಸುನಕ್ಕು. ನೀವಿಬ್ರು ಹೀಗೆ ಇಲ್ಲಿ ಕೂತಿರಿ, ನಾನು ತಿನ್ಕೊಂಡು ಬರ್ತೀನಿ. ಎದ್ದು ನಿಂತು ಪ್ಯಾಂಟ್ ಜೇಬಿನೊಳಗೆ ಕೈ ತೂರಿಸಿಕೊಂಡ ಯಶ್. ಪಿಕ್ಚರ್ ಶುರುವಾಗೋಕೆ ಇನ್ನೂ ಟೈಮಿದೆ. ಇವನು ಮಾತಾಡಿದಂತೆಯೇ ಮಾಡೋನು. ಒಬ್ಬನೇ ಬಕಾಸುರನ ಹಾಗೆ ತಿಂದು ಬಂದಾನು.
ತೇಜು ಅನಿಯನ್ನು ಎಬ್ಬಿಸಿಕೊಂಡು ಹೊರಟಳು. ಅನಿಗೆ ಅವರೊಂದಿಗೆ ಹೋಗುವ ಇಚ್ಛೆ ಇರಲಿಲ್ಲ. ಆದರೆ ಹೊಟ್ಟೆ ಹಸಿವಾಗುತ್ತಿತ್ತು. ಹೊರಗೆ ಬಂದು ಅಲ್ಲಿಟ್ಟಿದ್ದ ತಿಂಡಿ ತಿನಸು, ಕೂಲ್ ಡ್ರಿಂಕ್ಸ್ ಗಳ ಮೇಲೆ ಮೂವರೂ ಕಣ್ಣು ಹಾಯಿಸಿದರು. ತೇಜು ಆರ್ಡರ್ ಮಾಡಿದಳು. ನೀವ್ಯಾಕೆ ಸಂಕೋಚ ಪಟ್ಕೋತೀರಾ? ನೀವು ನಿಮ್ಗೇನು ಬೇಕು ಅದಕ್ಕೆ ಆರ್ಡರ್ ಮಾಡಿ. ದುಡ್ಡಿನ ಬಗ್ಗೆ ಯೋಚನೆ ಮಾಡ್ಬೇಡಿ. ಅದೆಲ್ಲ ಇವ್ನು ಕೊಡ್ತಾನೆ. ತೇಜು ಹೇಳಿದಾಗ ಅನಿ ಅವರಿಬ್ಬರಿಂದ ದೂರ ನಿಂತಿದ್ದಳು. ಯಶ್ ಅವಳತ್ತ ತಿರುಗಿ ತುಟಿ ಸೊಟ್ಟಗೆ ಮಾಡಿ ಹುಬ್ಬೇರಿಸಿ ಕಿರುನಕ್ಕ. ನೀವೇನು ತಗೊಳ್ತೀರಾ? ನಾನಂತೂ ಫಾಂಟಾ. ನೀವು ಅದನ್ನೇ ತಗೋತೀರೋ ಅಥವಾ ಕಾಫಿನೋ? ಅವನ ಮಾತು ಕೇಳಿ ಅನಿಯ ಮುಖ ಕೆಂಪಾಯಿತು. ನಂಗೆ ಏನೂ ಬೇಡ. ಮೆಲ್ಲ ನುಸುರಿದಳು. ನೀವಿಬ್ರೂ ಏನಾದ್ರೂ ಕುಡ್ಕೊಳ್ಳಿ. ನಂಗಂತೂ ಬಿಸಿ ಬಿಸಿ ಆಗಿರೋ ಸ್ಟ್ರಾಂಗ್ ಕಾಫಿ ಬೇಕು. ತೇಜು ಆರ್ಡರ್ ಮಾಡಿದ ತಿಂಡಿಗಳನ್ನು ಪ್ಲೇಟ್ನಲ್ಲಿಟ್ಟು ಕೊಟ್ಟಿದ್ದರು. ಕೈಯಲ್ಲಿದ್ದ ಪ್ಲೇಟನ್ನು ಅನಿಯ ಕೈಗೆ ಕೊಟ್ಟು ಹೇಳಿದಳು ತೇಜು. ಇಟ್ಕೊಳ್ಳಿ. ಆರ್ಡರ್ ಮಾಡಿರೋ ಉಳಿದ ಐಟಂ ಬಂದ್ರೆ ತಗೊಳ್ಳಿ. ಈಗ ಬರ್ತೀನಿ. ಅವಳು ಲೇಡೀಸ್ ಟಾಯ್ಲೆಟ್ ಕಡೆ ನಡೆದಳು. ಕೋಲ್ಡ್ ಆಗಿದ್ದ ಫಾಂಟಾ ಬಾಟಲನ್ನು ಅವಳ ಕೈಗಿತ್ತು ತಾನೊಂದು ತೆಗೆದುಕೊಂಡ ಯಶ್. ಅವನು ತನ್ನ ಕೈಯಲ್ಲಿದ್ದ ಬಾಟಲನ್ನು ಬಾಯಿಗಿಟ್ಟುಕೊಂಡು ಅವಳ ಎದುರಿಗೆ ಬಂದು ನಿಂತ. ಅವಳು ಕೈಯಲ್ಲೇ ಬಾಟಲ್ ಹಿಡಿದುಕೊಂಡು ನಿಂತಿದ್ದಳು. ಪ್ಲೀಸ್ ತಗೊಳ್ಳಿ. ಆವತ್ತಿನಿಂದ ನಂಗೆ ಕೂಲ್ ಡ್ರಿಂಕ್ಸ್ ಅಂದ್ರೆ ತುಂಬಾ ಇಷ್ಟ ಆಗ್ಬಿಟ್ಟಿದೆ. ಆ ದಿನ ಒಂದೇ ಸೆಕೆಂಡಾದ್ರೂ ಸ್ವರ್ಗದ ಅನುಭವ ಕೊಟ್ಬಿಡ್ತು ನಂಗೆ. ಅವನು ಕೈಲಿದ್ದ ಬಾಟಲಿಗೆ ತುಟಿಯೊತ್ತಿದಾಗ ಅನಿಯ ಮುಖ ನಾಚಿಕೆಯಿಂದ ರಂಗೇರಿದ್ದಲ್ಲದೆ ಉಕ್ಕಿ ಬಂದ ಲಜ್ಜೆಯನ್ನು ತುಟಿಕಚ್ಚಿ ತಡೆದಳು. ಅವನ ಬಯಕೆಗಳ ಕನ್ನಡಿಯಂತಿದ್ದ ಕಣ್ಣುಗಳನ್ನು ನೋಡಲಾರದೆ ಅವಳಿಗರಿವಿಲ್ಲದಂತೆಯೇ ಅವಳ ತಲೆ ಬಾಗಿತು. ಇವರತ್ತ ಯಾರೂ ನೋಡುತ್ತಿರಲಿಲ್ಲ. ಯಶ್ ಅವಳ ಸನಿಹಕ್ಕೆ ಬಂದು ಪಿಸುಗುಟ್ಟಿದ. ಅನಿ, ನೀವ್ಯಾಕೆ ನನ್ನ ಕಣ್ಣಿಗೆ ಬಿದ್ರಿ? ಆವತ್ತು ಕಲ್ಚರಲ್ ಪ್ರೋಗ್ರಾಂನ ದಿನ ಅಚಾನಕ್ಕಾಗಿ ನನ್ನ ಬಾಹುಗಳಿಗೆ ಬಂದ್ರಿ. ಅಂದಿನಿಂದ ನನಗೆ ಹುಚ್ಚು ಹಿಡಿದಂತಾಗಿದೆ. ಅವಳ ಕೈಲಿದ್ದ ಫಾಂಟಾ ಬಾಟಲನ್ನು ಎತ್ತಿ ಅವಳ ಬಾಯಿಗೆ ಹಿಡಿದ ಯಶ್. ಅವರ ಬಳಿ ತೇಜು ಬಂದುದು ಅವರಿಬ್ಬರಿಗೂ ಅರಿವಾಗಲಿಲ್ಲ. ಯಾಕೆ? ಫಾಂಟಾ ಕುಡಿಯೋಕು ಬರೋಲ್ವಾ ನಿಮ್ಗೆ? ತೇಜು ಧ್ವನಿ ಕೇಳಿ ಯಶ್ ತನ್ನ ಕೈ ಹಿಂದಕ್ಕೆ ತೆಗೆದುಕೊಂಡ. ಇವರಿಗೆ ತುಂಬಾ ದಾಕ್ಷಿಣ್ಯ. ನಾನು ಕೊಡಿಸಿದ್ರೆ ಕುಡಿಯೋಲ್ಲಾಂದ್ರು. ಅದಕ್ಕಾಗಿ ಬಲವಂತವಾಗಿ ಕುಡಿಸ್ಬೇಕಾಯಿತು. ಅಕ್ಕನಿಗೆ ಉತ್ತರಿಸಿದ ಯಶ್. ನೀನು ಜ್ಯೂಸ್ ಕುಡಿಸುವುದು ಅಂತ ಅವಳ ಮೈಗೆಲ್ಲ ಸುರಿದುಬಿಟ್ಟೀಯ ಜೋಕೆ. ಪುವರ್ ಗರ್ಲ್. ಅವಳಿಗೆ ನಿನ್ನಂತಹವನ ಪರಿಚಯವಿಲ್ಲ. ಅದಕ್ಕೆ ಹಾಗೆ. ಅವಳನ್ನ ನಿನ್ನ ಹತ್ರ ಬಿಟ್ಟೋದ್ರೆ ಮಂಗನ ಕೈಲಿ ಮಾಣಿಕ್ಯ ಕೊಟ್ಟ ಹಾಗೆ. ನೀವೇನೂ ಸಂಕೋಚ ಪಡಬೇಡಿ ಆರಾಮವಾಗಿ ಕುಡೀರಿ. ತೇಜು ತನಗಾಗಿ ಇರಿಸಿದ್ದ ಕಾಫಿಯ ಕಪ್ಪನ್ನು ತೆಗೆದುಕೊಂಡಳು. ಅನಿ ಮೌನವಾಗಿ ಫಾಂಟಾವನ್ನು ಖಾಲಿ ಮಾಡಿದಳು. ಯಶ್ ದುಡ್ಡು ಕೊಡಲು ಅತ್ತ ತಿರುಗಿದಾಗ ಅನಿ ತೇಜು ಬಳಿ ತಿರುಗಿ ಹೇಳಿದಳು. Madam please. ನಾವು ಒಳಗೆ ಹೋಗೋಣ. ಯಾರಾದ್ರೂ ನಮ್ಮಮ್ಮನ ಫ್ರೆಂಡ್ಸ್ಗೆ ಕಾಣಿಸಿದ್ರೆ ನಮ್ಮಮ್ಮಂಗೆ ಕೂಡ್ಲೇ ಸುದ್ದಿ ಮುಟ್ಟಿಸ್ತಾರೆ. ತಾಳಿ, ನಂಗೆ ಹೊಟ್ಟೆ ಹಸಿವು ಜಾಸ್ತಿ. ಅವನ ಕೈಯಲ್ಲಿರೋ ತಿಂಡಿಯ ಪ್ಲೇಟ್ ತಗೊಂಡು ಹೋಗೋಣ. ತಟ್ಟೆಗಳಿಗೆ ಕೈಹಾಕಿ ತೆಗೆದುಕೊಂಡಳು. ಅವರಿಬ್ಬರೂ ಒಳಗೆ ನಡೆದರು. ಒಳಗೆ ಬಂದ ಯಶ್ ಅವಳನ್ನು ದಾಟಿ ಬರುವಾಗ ಅವಳತ್ತ ನೋಡುವಾಗ ಅವಳು ಸಮೋಸ ತಿನ್ನುತ್ತಿದ್ದಳು. ಅವನ ನೋಟ ಮೃದುವಾಯಿತು. ಅವನು ತನ್ನ ಸ್ಥಳದಲ್ಲಿ ಕುಳಿತುಕೊಂಡ.
ಪಿಕ್ಚರ್ ಬಿಗಿನ್ ಆಗೋ ತನ್ಕ ಬೋರ್. ಏನಾದ್ರೂ ಮಾತಾಡ್ತಾ ತಿನ್ನೋಣ. ತೇಜು ಕೇಕ್ ತಿನ್ನುವುದರಲ್ಲಿ ಮಗ್ನಳಾಗಿ ಹೇಳಿದ್ದಳು. ಅನಿಯ ಕೈಯಲ್ಲಿದ್ದ ತಿಂಡಿ ಹಾಗೇ ಇತ್ತು. ಕೇಕ್ ತಿಂದು ಕೈಯನ್ನು ತನ್ನ ಕೈಲಿದ್ದ ಪೇಪರ್ ನ್ಯಾಪ್ಕಿನ್ಗೆ ಒರೆಸಿಕೊಂಡಳು ತೇಜು. ತಿನ್ನು ಮಾರಾಯ್ತಿ, ಕೈಲೇ ಇಟ್ಕೊಂಡು ಯಾಕೆ ತಪಸ್ಸು ಮಾಡ್ತಾ ಇದ್ದೀಯಾ? ಬೆಳಿಗ್ಗೆ ನೀನು ತಿಂದ ಚಂದ ನೋಡಿದೀನಿ, ಹಸಿವಾಗಲ್ವಾ? ತೇಜು ಅನಿಯತ್ತ ನೋಡಿ ಪ್ರಶ್ನಿಸಿದಳು. ಅನಿ ಉತ್ತರಿಸಲಿಲ್ಲ. ಉತ್ತರಿಸಿದವನು ಯಶ್. ಅದು ಹಾಗಲ್ಲ ಅಕ್ಕ, ಅವ್ರಿಗೆ ತಿನ್ನೋಕೆ ಬರಲ್ಲ, ಯಾರಾದ್ರೂ ತಿನ್ನಿಸ್ಬೇಕು ಅನ್ಸುತ್ತೆ. ಆಗ್ಲೂ ಹಾಗೆ ಮಾಡಿದ್ದಕ್ಕೇನೆ ನಾನು ಜ್ಯೂಸ್ ಕುಡಿಸಿರೋದು. ತನ್ನ ಆಗಿನ ವರ್ತನೆಯನ್ನು ಸಮಜಾಯಿಷಿಕೊಂಡ ಯಶ್. ಅವನು ಅವಳತ್ತ ವಾರೆನೋಟ ಬೀರುತ್ತಾ ಹೇಳಿದ, ನಂಗೆ ತುಂಬಾ ಜಾಸ್ತಿ, ಅರ್ಧ ನಿಮ್ಮ ತಮ್ಮನಿಗೆ ಕೊಡ್ತೀರಾ ಪ್ಲೀಸ್. ತೇಜು ಅಚ್ಚರಿಯಿಂದ ಅವಳ ಮುಖ ನೋಡಿದಳು. ಆದರೆ ಅವಳ ಮುಖಭಾವ ಅವಳಿಗರಿವಾಗಲಿಲ್ಲ. ಅವಳ ಕೈಯಲ್ಲಿ ಅರ್ಧ ತಿಂದ ಕೇಕ್, ಅರ್ಧ ಪ್ಯಾಕೆಟ್ ಪಾಪ್ಕಾರ್ನ್ ಹಾಗೆಯೇ ಇತ್ತು. ನೀನು ಹೇಳಿದ್ದೇ ಸತ್ಯ. ಈ ಹುಡುಗಿ ಏಳು ಮಲ್ಲಿಗೆ ಹೂವಿನ ರಾಜಕುಮಾರಿ. ಅವಳಿಗೆ ಜಾಸ್ತಿಯಂತೆ. ಅವಳ ಜೊತೆ ಫುಡ್ ನೀನು ಶೇರ್ ಮಾಡ್ಕೋಬೇಕಂತೆ. ನಿಮ್ಮಿಬ್ಬರ ಮಧ್ಯೆ ಮೀಡಿಯೇಟರ್ ಕೆಲಸ ಮಾಡೋಕೆ ನನ್ನಿಂದ ಸಾಧ್ಯವಿಲ್ಲ. ನೀನಿಲ್ಲಿ ಕೂತ್ಕೋ, ನಾನು ನಿನ್ನ ಸೀಟಲ್ಲಿ ಕೂತ್ಕೋತೀನಿ. ಪಿಕ್ಚರ್ ತುಂಬಾ ಇಂಟರೆಸ್ಟಿಂಗ್ ಆಗಿದೆ. ನೀವಿಬ್ಬರೂ ಏನ್ಬೇಕಾದ್ರೂ ಮಾಡ್ಕೊಳ್ಳಿ, ನಾನಾದ್ರೂ ಹಾಯಾಗಿ ಪಿಕ್ಚರ್ ನೋಡ್ತೀನಿ. ತೇಜು ಎದ್ದು ನಿಂತಾಗ ತಾನೂ ಕೂಡ ಎದ್ದು ಬಂದು ತನ್ನ ಸೀಟನ್ನು ಅವಳಿಗೆ ಬಿಟ್ಟುಕೊಟ್ಟಿದ್ದ ಯಶ್. ಅವನಿಗೂ ಅದೇ ಬೇಕಾಗಿತ್ತು. ಅವನು ಬಗ್ಗಿ ಅವಳ ಮುಖದತ್ತ ನೋಡಿ thanks ಹೇಳಿದ. ಅನಿ ಅದಕ್ಕೆ ಬದಲು ಹೇಳುವ ಸ್ಥಿತಿಯಲ್ಲಿರಲಿಲ್ಲ. ಅವಳ ಪಕ್ಕದಲ್ಲಿ ಕುಳಿತವನು ಹಾಯಾಗಿ ಸೀಟಿಗೆ ಒರಗಿ ಕಾಲು ಚಾಚಿ ಕುಳಿತ. ಅವನ ಸಾನ್ನಿಧ್ಯ ಅವಳಿಗೆ ಉಸಿರು ಕಟ್ಟುವ ಹಾಗಾಯಿತು. ಅವಳು ತನಗೆಂದು ಕೊಟ್ಟಿದ್ದ ಕೇಕ್ ನೋಡುತ್ತಾ ಹೇಳಿದ, ಯಾಕೆ ನಿಂಗೆ ಕೇಕ್ ಇಷ್ಟ ಇಲ್ವಾ? ಅಥವಾ ತಿಂದ್ರೆ ಫಿಗರ್ ಹಾಳಾಗುತ್ತೆ ಅಂತಾನಾ? ಕೇಕ್ ತಿನ್ನುತ್ತಾ ಅವಳನ್ನು ಪ್ರಶ್ನಿಸಿದ. ಇಲ್ಲ, ಹಾಗೇನೂ ಇಲ್ಲ. ಮೆಲ್ಲನೆ ಉಸುರಿದಳು. ಇಷ್ಟು ಚೆನ್ನಾಗಿರೋ ಕೇಕ್ ನಾನು ನನ್ನ ಜೀವಮಾನದಲ್ಲಿ ತಿಂದಿಲ್ಲ, ಬೇಕಾದ್ರೆ ನೋಡಿ ಎಂದವನು ಸ್ಪೂನ್ನಲ್ಲಿ ಒಂದು ತುಂಡು ಕೇಕ್ ತುಂಡಿಸಿ ಅವಳ ಬಾಯಿಗಿಟ್ಟ. ದೀಪಗಳು ಪಕ್ಕನೆ ಆರಿದವು. ತೇಜು ಪರದೆಯನ್ನೇ ನೋಡುತ್ತಿದ್ದಳು. ಅವಳು ಆಗತಾನೇ ಪ್ರಾರಂಭವಾದ ಜಾಹೀರಾತುಗಳನ್ನು ನೋಡುತ್ತಾ ಹೇಳಿದಳು, ಈ ಹಾಳು ಅಡ್ವರ್ಟೈಸ್ಮೆಂಟ್ ನೋಡೋಕೆ ದುಡ್ಡು ವೇಸ್ಟ್ ಮಾಡಿದ ಹಾಗೆ ಆಯಿತು. ಅವಳು ಗೊಣಗಿದ್ದು ಇವರಿಬ್ಬರಿಗೂ ಕೇಳಿಸಲಿಲ್ಲ. ಅವನು ಬಾಯಿಗಿಟ್ಟ ಕೇಕ್ ತಿನ್ನತೊಡಗಿದಳು ಅನಿ. ನೋಡಿ, ನಿಮ್ಮ ಹೊಟ್ಟೆ ಇನ್ನೂ ತುಂಬಿಲ್ಲ. ಮೊದ್ಲೇ ಹೇಳ್ಬೇಕಾಗಿತ್ತು, ಆಗ್ಲೇ ನಾನು ಈ ಕೆಲಸ ಮಾಡ್ತಾ ಇದ್ದೆ. ಬೇಕೆಂದೇ ಅವಳನ್ನು ರೇಗಿಸಿದ ಯಶ್. ಅವಳು ತುಟಿ ಕಚ್ಚಿದಳು. ಚಿತ್ರ ಪ್ರಾರಂಭವಾದರೂ ಅನಿಯ ಮನಸ್ಸು ಅದರಲ್ಲಿರಲಿಲ್ಲ. ಪಕ್ಕದಲ್ಲಿದ್ದ ಯಶ್ನ ಸಾಮೀಪ್ಯದ ಅನುಭವ, ಅವನು ಹಾಕಿಕೊಂಡಿದ್ದ ಸುಮಧುರವಾದ ಡಿಯೋಡ್ರೆಂಟ್ನ ಸುವಾಸನೆ ಅವಳಿಗೆ ಹಿತವಾಗಿತ್ತು. ಅವನೇನೋ ಹೇಳಲೆಂದು ಅವಳತ್ತ ಬಾಗಿದಾಗ ಅವನ ಬಿಸಿ ಉಸಿರು ಅವಳನ್ನು ಆವರಿಸಿತು. ಅವಳ ಕಾಲುಗಳಿಗೆ ತೀರಾ ಸಮೀಪವಾಗಿದ್ದ ಅವನ ಕಾಲುಗಳು ಅವಳಿಗೆ ತೆರೆಯ ಮೇಲಿನ ಚಿತ್ರದತ್ತ ಗಮನವಿರದಂತೆ ಮಾಡಿತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.